ಗ್ರೀನ್ಲ್ಯಾಂಡ್ನ ರಾಜಧಾನಿ ನೂಕ್ನಲ್ಲಿ ಫ್ರಾನ್ಸ್ ಮತ್ತು ಕೆನಡಾ ಔಪಚಾರಿಕವಾಗಿ ರಾಜತಾಂತ್ರಿಕ ದೂತಾವಾಸಗಳನ್ನ ತೆರೆದಿವೆ. ಈಗ ಈ ಪ್ರದೇಶದ ಮೇಲಿನ ಅಮೆರಿಕದ ಆಸಕ್ತಿಯ ಪರಿಣಾಮವಾಗಿ ಹೆಚ್ಚಿನ ಉದ್ವಿಗ್ನತೆಯ ನಡುವೆ ಈ ಬೆಳವಣಿಗೆ ಸಂಭವಿಸಿರುವುದು ಈಗ ಮಹತ್ವವನ್ನ ಪಡೆದುಕೊಂಡಿದೆ. ರಾಷ್ಟ್ರೀಯ ಭದ್ರತಾ ಕಾರಣಗಳಿಗಾಗಿ ನಮಗೆ ಗ್ರೀನ್ಲ್ಯಾಂಡ್ ಅಗತ್ಯ ಇದೆ ಅಂತ ಪ್ರತಿಪಾದಿಸ್ತಾ ಇರುವಂತಹ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಹೊಸ ಒತ್ತಡದ ನಂತರ ಅರೆ ಸ್ವಾಯತ್ತ ಡ್ಯಾನಿಶ್ ಪ್ರದೇಶವು ಈಗ ಜಾಗತಿಕ ರಾಜತಾಂತ್ರಿಕ ಚಟುವಟಿಕೆಯ ಕೇಂದ್ರ ಬಿಂದುವಾಗಿದೆ. ಇನ್ನು ಕೆನಡಾದ ವಿದೇಶಾಂಗ ಸಚಿವೆ Anita Anand ಕೆನಡಾದ ದೂತಾವಾಸವನ್ನ ಉದ್ಘಾಟಿಸುವ ಅಧ್ಯಕ್ಷತೆಯನ್ನ ವಹಿಸಿದ್ರು. ಮೇಪಲ್ ಲೀಫ್ ಧ್ವಜವನ್ನ ಹಾರಿಸಿದ್ರು ಮತ್ತು ಆಳವಾದ ಸಹಕಾರಕ್ಕಾಗಿ ಕೆನಡಾದ ದೃಷ್ಟಿಕೋನವನ್ನ ವಿವರಿಸಿದ್ರು. ಎಕ್ಸ್ ಪೋಸ್ಟ್ನಲ್ಲಿ ಅವರು ಜಂಟಿ ಆರ್ಕ್ಟಿಕ್ ಕಮಾಂಡ್ಗೆ ತಮ್ಮ ಭೇಟಿಯ ಬಗ್ಗೆ ಬರೆದಿದ್ದಾರೆ. ಆರ್ಕ್ಟಿಕ್ ಅನ್ನ ರಕ್ಷಿಸುವುದು ನಮ್ಮ ಸರ್ಕಾರಕ್ಕೆ ಆದ್ಯತೆಯಾಗಿದೆ. ಇನ್ನು ಇಂದು ನಾನು ಜಂಟಿ ಆರ್ಕ್ಟಿಕ್ ಕಮಾಂಡ್ ಮತ್ತು ಕೆನಡಾದ coast guard ice breaker CCGS Jean ಗುಡ್ವಿಲ್ಗೆ ಭೇಟಿಯನ್ನ ನೀಡಿದ್ದೇನೆ. ಇದು ಪ್ರದೇಶವನ್ನ ಸುರಕ್ಷಿತವಾಗಿಡೋಕೆ ಬಲವಾದ ಸಾಮರ್ಥ್ಯಗಳು ಮತ್ತು ನಿಕಟ ಸಮನ್ವಯದ ಮಹತ್ವವನ್ನ ಎತ್ತಿ ತೋರಿಸುತ್ತೆ. ಇನ್ನು ಇನುಕ್ ನಾಯಕಿಯಾಗಿರುವಂತಹ ಕೆನಡಾದ ಗವರ್ನರ್ ಜನರಲ್ Mary Simon ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಪ್ರದೇಶದಲ್ಲಿ ಕೆನಡಾದ ಉಪಸ್ಥಿತಿಯ ಸಾಂಕೇತಿಕ ಪ್ರಾಮುಖ್ಯತೆಯನ್ನ ಒತ್ತಿ ಹೇಳಿದ್ದಾರೆ. ಇನ್ನು ಫ್ರಾನ್ಸ್ ತನ್ನದೇ ಆದಂತಹ ರಾಜತಾಂತ್ರಿಕ ಕಚೇರಿಯನ್ನ ಉದ್ಘಾಟಿಸಿತ್ತು. ಜೀನ್ ನೋಯಲ್ ಪೊಯಿರಿಯರ್ ಅನ್ನ ನೂಕ್ನಲ್ಲಿ ತನ್ನ ಮೊದಲ ಕಾನ್ಸುಲ್ ಜನರಲ್ ಆಗಿ ನೇಮಿಸಿತು. ಇನ್ನು ಫ್ರೆಂಚ್ ಕಾನ್ಸುಲೇಟ್ಗೆ ಇನ್ನೂ ಮೀಸಲಾದಂತಹ ಕಟ್ಟಡವಿಲ್ದಿದ್ರೂ ಕೂಡ ಯುರೋಪಿಯನ್ ಒಕ್ಕೂಟದ ಸದಸ್ಯ ರಾಷ್ಟ್ರ ಅಂತ ಗ್ರೀನ್ಲ್ಯಾಂಡ್ನಲ್ಲಿ ಕಾನ್ಸುಲರ್ ಉಪಸ್ಥಿತಿಯನ್ನ ಸ್ಥಾಪಿಸಿದ್ದು ಇದೇ ಮೊದಲಾಗಿದೆ. ಇದು ಒಗ್ಗಟ್ಟಿನ ಪ್ರಶ್ನೆಯೂ ಆಗಿದೆ. ನಿಮಗೆ ಸ್ನೇಹಿತರು ಬೇಕಾದಾಗ ನೀವು ಹಿಂದಿರುಗಿ ಅಲ್ಲಿ ಯಾರಿದ್ದಾರೆ ಅಂತ ನೋಡ್ತೀರಿ ಮತ್ತು ನಾವು ಫ್ರೆಂಚ್ ಅಲ್ಲಿದ್ದೇವೆ ಅಂತ ಪೊಯಿರಿಯರ್ ಅವರು ನೂಕ್ನಲ್ಲಿ ತಿಳಿಸಿದ್ದಾರೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ KM Shivakumar ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.